ತ್ಯಾವರಪ್ಪ ಅಂತ ಹೇಳಿ ಒಬ್ರು ಸುಲಿಗೆ ಪ್ರತಿನಿಧಿಗಳ ಟಾರ್ಚರ್ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ನೇಣಿಗೆ ಶರಣಾಗಿದ್ದಾರೆ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಮೈಕ್ರೋ ಫೈನಾನ್ಸ್ಗಳಿಗೆ ಮೂಗುದಾರ ಹಾಕೋಕೆ ಸಿದ್ದರಾಮಯ್ಯ ಸರ್ಕಾರ ಸುಗ್ರೀವಾಜ್ಞೆ ಏನೋ ಜಾರಿ ಮಾಡಿಬಿಡ್ತು. ಆದ್ರೆ ಈ ಸುಗ್ರೀವಾಜ್ಞೆಯಿಂದ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತಾಗಿದ್ಯಾ ಎನ್ನುವ ಪ್ರಶ್ನೆ ಸದ್ಯ ಹುಟ್ಟಿಕೊಂಡಿದೆ. ಯಾಕೆಂದ್ರೆ ಸುಗ್ರೀವಾಜ್ಞೆ ನಂತರವೂ ಹಾವೇರಿಯಲ್ಲಿ ವ್ಯಕ್ತಿಯೋರ್ವರು ಈ ಬಡ್ಡಿ ಕಿರುಕುಳಕ್ಕೆ ಪೊಲೀಸರಿಗೆ ಫೋನ್ ಮಾಡಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಸುದ್ದಿ ಹರಿದಾಡ್ತಿದೆ. ಹಾಗಾದ್ರೆ ಸುಗ್ರೀವಾಜ್ಞೆ ಜಾರಿ ಮಾಡಿದ್ದೇಕೆ? ಆರ್ಬಿಐ ಲೈಸೆನ್ಸ್ ಇಲ್ಲದ microfinance company ಹಾಗೂ ಸಂಘ ಸಂಸ್ಥೆಗಳ ಲಿಸ್ಟ್ ಅನ್ನ ಸರ್ಕಾರವೇಕೆ ಬಹಿರಂಗಪಡಿಸುತ್ತಿಲ್ಲ? ತೆಗೆದುಕೊಂಡ ಸಾಲಕ್ಕೆ ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ನಿಷ್ಠೆಯಿಂದ ಬಡ್ಡಿ ಕಟ್ಟುವ ಜನರು ಈಗಲಾದರೂ ಎಚ್ಚೆತ್ತುಕೊಳ್ಳುವ ಅವಶ್ಯಕತೆ ಎಷ್ಟಿದೆ ಎನ್ನುವ ಬಗ್ಗೆ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿಯೂ ಕೂಡ ನಮ್ಮ ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಸಿದ್ದರಾಮಯ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದಿಂದ ಜನರನ್ನ ಮುಕ್ತ ಮಾಡಲು ಸುಗ್ರೀವಾಜ್ಞೆಯನ್ನ ಹೊರಡಿಸಿದೆ. ಅದೇ ರೀತಿ ಸಿಎಂ ಸಿದ್ದರಾಮಯ್ಯನವರು ದೊಡ್ಡ ಮನಸ್ಸು ಮಾಡಿ ಮತ್ತೊಂದು ಬಿಗ್ ಅನೌನ್ಸ್ ಕೂಡ ಮಾಡುವ ಅನಿವಾರ್ಯತೆ ಇದೆ. ಆ ಅನೌನ್ಸ್ಮೆಂಟ್ ಏನಂತೀರಾ? ಅದುವೇ ಸದ್ಯ ರಾಜ್ಯದಲ್ಲಿರೋ ಮೈಕ್ರೋ ಫೈನಾನ್ಸ್ ಕಂಪನಿಗಳಲ್ಲಿ ಅಥವಾ ಸದ್ಯ ರಾಜ್ಯದಲ್ಲಿರೋ microfinance ಕಂಪನಿಗಳಲ್ಲಿ ಅಥವಾ ಬಡ್ಡಿ ವ್ಯವಹಾರ ಮಾಡ್ತಿರುವ ಸಂಸ್ಥೆ ಇಲ್ವೇ ಸಂಘಗಳಲ್ಲಿ ಯಾವುದಕ್ಕೆ ಆರ್ ಬಿ ಐ ಲೈಸೆನ್ಸ್ ಇದೆ, ಯಾವುದಕ್ಕೆ ಇಲ್ಲ ಎನ್ನುವ ಲಿಸ್ಟ್ ಕೂಡ ಸರ್ಕಾರವೇ ಪ್ರಕಟಿಸಿ ಬಿಟ್ರೆ ಅದಕ್ಕಿಂತ ಅತಿ ದೊಡ್ಡ ಉಪಕಾರ ಬೇರೆ ಯಾವುದೂ ಇರೋದಿಲ್ಲ. ಯಾಕೆಂದ್ರೆ ಸುಗ್ರೀವಾಜ್ಞೆ ಹೊರಡಿಸಿದ ನಂತರವೂ microfinance ಕಿರುಕುಳಕ್ಕೆ ಅಥವಾ ಸಂಘ ಸಂಸ್ಥೆಗಳ ಅಕ್ರಮ ಬಡ್ಡಿ ದಂಧೆಗೆ ಅಮಾಯಕರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರೋದು ನಿಂತಿಲ್ಲ. ಅದಕ್ಕೆ ಹಾವೇರಿಯ ಈ ಒಂದು ಘಟನೆಯೇ ಸಾಕ್ಷಿ.
ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಗೋವಿಂದ ಬಡಾವಣೆಯಲ್ಲಿ ತ್ಯಾವರಪ್ಪ ಅಂತ ಹೇಳಿ ಒಬ್ರು ಸಾಲ ಪಡೆದು ಆ ಸಂಘದ ಸುಲಿಗೆ ಪ್ರತಿನಿಧಿಗಳ ಟಾರ್ಚರ್ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ನೇಣಿಗೆ ಶರಣಾಗಿದ್ದಾರೆ. ಆ ನಂತರ ಇದರ ಒಂದು ಭೀಕರತೆ ಏನು ಅಂತ ಹೇಳಿದ್ರೆ, ಪೊಲೀಸ್ ಠಾಣೆಗೆ ತ್ಯಾವರಪ್ಪನವರು ಫೋನ್ ಮಾಡಿದ್ದಾರೆ. ಫೋನ್ ಮಾಡ್ತಾ ಮಾಡ್ತಾನೆ, ನೋಡಿ ಸರ್, ನನಗೆ ನನಗೆ ತುಂಬಾ ಟಾರ್ಚರ್ ಆಗಿದೆ, ತುಂಬಾ ಟಾರ್ಚರ್ ಕೊಡ್ತಾ ಇದ್ದಾರೆ, ಯಾರು ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ ಮುಂಚೆನೂ ಕೂಡ ಅವ್ರು ಪೊಲೀಸರ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಸರ್, ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಅವರು ಸುಸೈಡ್ ಮಾಡ್ಕೊಂಡಿದ್ದಾರೆ. ಇವತ್ತು ನಡೆದಂತ ಸಾಯಂಕಾಲ ನಡೆದಂತ ಘಟನೆ. ಪರಿಸ್ಥಿತಿಯನ್ನ, ಭೀಕರತೆಯನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು.
ಕೇಳಿಸ್ಕೊಂಡ್ರಲ್ಲ, ಇಂತಹ ಅನಾಹುತಗಳು ನಿಲ್ಲಬೇಕು ಅಂತಾನೆ ಸುಗ್ರೀವಾಜ್ಞೆ ಹೊರಡಿಸಿದ್ದು. ಆದ್ರೆ ಆ ಸುಗ್ರೀವಾಜ್ಞೆಗೂ ಮೈಕ್ರೋ ಫೈನಾನ್ಸ್ಗಳಾಗಲಿ ಅಥವಾ ಸಂಘ ಸಂಸ್ಥೆಗಳ ಹೆಸರಲ್ಲಿ ಬಡ್ಡಿ ವ್ಯವಹಾರ ಮಾಡ್ತಿರೋರಾಗಲಿ ಕವಡೆ ಕಾಸಿನ ಕಿಮ್ಮತ್ತು ನೀಡ್ತಿಲ್ಲ. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರವೇ ದೊಡ್ಡ ಮನಸ್ಸು ಮಾಡಿ ಆರ್ ಬಿ ಐ ಲೈಸೆನ್ಸ್ ಇಲ್ಲದ microfinance ಕಂಪನಿಗಳು ಹಾಗೂ ಸಂಘ ಸಂಸ್ಥೆಗಳ ಹೆಸರು ಪ್ರಕಟಿಸಿ ಕೂಡಲೇ ಅವರನ್ನ ಸುಗ್ರೀವಾಜ್ಞೆಯಲ್ಲಿ ಹೇಳಿರುವಂತೆ ಬ್ಯಾನ್ ಮಾಡಬೇಕು. ಆ ಒಂದು ವಿಚಾರವನ್ನ ಯಾಕೆ ಇಷ್ಟು ಗಟ್ಟಿಯಾಗಿ ಪದೇ ಪದೇ ಹೇಳ್ತಿದ್ದೀವಿ ಗೊತ್ತಾ? ಅದುವೇ ಬಡ್ಡಿ ವ್ಯವಹಾರದಲ್ಲಿ ನಡೆಯುತ್ತಿರೋ ಅತಿ ದೊಡ್ಡ ಗೋಲ್ಮಾಲ್. ಆ ಗೋಲ್ಮಾಲ್ ಹೇಗಿರುತ್ತೆ ಗೊತ್ತಾ? ತೆಗೆದುಕೊಳ್ಳುವ ಅಲ್ಪ ಸಾಲಕ್ಕೂ ವರ್ಷಗಟ್ಟಲೆ ಕಂತುಗಳನ್ನ ಪಾವತಿ ಮಾಡುತ್ತಲೇ ಇರಬೇಕು. ಕಟ್ಟೋ ಹಣಕ್ಕೂ ತೆಗೆದುಕೊಂಡ ಸಾಲಕ್ಕೂ ಸಂಬಂಧವೇ ಇರೋದಿಲ್ಲ. ಸ್ನೇಹಿತರೆ, microfinance ಸಂಸ್ಥೆಗಳಲ್ಲಿ ಅಥವಾ ಬೇರೆ ಯಾವುದೇ ಸಾಲ ಕೊಡುವ ಸಂಘ ಸಂಸ್ಥೆಗಳಲ್ಲಿ ಜನ ಕಟ್ಟೋ ಬಡ್ಡಿಯ ಬಗ್ಗೆ ಮೊದಲು ಜಾಗೃತಿ ಮೂಡಿಸೋ ಅಗತ್ಯತೆ ತುಂಬಾನೇ ಇದೆ. ಅಂತಹ ಜಾಗೃತ ಕಾರ್ಯಕ್ರಮವನ್ನ ಕಡ್ಡಾಯವಾಗಿ ಸರ್ಕಾರವೇ ಹಮ್ಮಿಕೊಳ್ಳಬೇಕು. ವಿಶೇಷ ತಂಡಗಳನ್ನ ರಚಿಸಿ ಪ್ರತಿ ಹಳ್ಳಿ ಹಳ್ಳಿಗೂ ಕಳುಹಿಸಿಕೊಡಬೇಕಿದೆ. ಆ ತಂಡ ಜನರ ಬಳಿಗೆ ಹೋಗಿ ಬಡ್ಡಿ ಕಟ್ಟುವ ಬಗ್ಗೆ, ಸಾಲ ಪಡೆಯುವ ಬಗ್ಗೆ ಅರಿವು ಮೂಡಿಸಬೇಕು. ಇದ್ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಸದ್ಯ ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಬಡ್ಡಿ ಪಡೆಯುವ microfinance ಸಂಸ್ಥೆಗಳು ಹಾಗೂ ಸಂಘಗಳು ಜನರಿಗೆ ತಿಳಿಯದಂತೆ ಕೊಟ್ಟ ಸಾಲಕ್ಕಿಂತ ವಿಧಿಸಿದ ಬಡ್ಡಿಗಿಂತ ಮೂರ್ನಾಲ್ಕು ಪಟ್ಟು ಹೆಚ್ಚು ಹಣ ದೋಚುತ್ತಿವೆ. ಅದು ಹೇಗೆ ಅಂತಾನೂ ಹೇಳ್ಬಿಡ್ತೀವಿ ಕೇಳಿ. ಮೊದಲಿಗೆ ವಾರಕ್ಕೊಮ್ಮೆ ಬಡ್ಡಿ ಪಡೆಯೋ ವಿಧಾನದ ಬಗ್ಗೆ ನೋಡೋಣ. ಒಂದು ಲಕ್ಷ ಸಾಲಕ್ಕೆ ವರ್ಷಕ್ಕೆ ಹದಿನಾರು ಪರ್ಸೆಂಟ್ ಬಡ್ಡಿ ಅಂತ ಇಟ್ಕೊಳ್ಳಿ. ಆಗ ವಾರಕ್ಕೊಮ್ಮೆ ಒಂದು ಸಾವಿರ ಬಡ್ಡಿ ಕಲೆಕ್ಟ್ ಮಾಡ್ತಾರೆ. ಹೀಗೆ ವರ್ಷ ಪೂರ್ತಿ ಐವತ್ತೆರಡು ಕಂತು ಕಟ್ಟಿದ್ರೆ ಐವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಇದರಲ್ಲಿ ಹದಿನಾರು ಪರ್ಸೆಂಟ್ ಬಡ್ಡಿ ಹಣ ಕಡಿತ ಮಾಡಿದ್ರೆ ಉಳಿದ ಮೂವತ್ತಾರು ಸಾವಿರ ಅಸಲಿಗೆ ಜಮೆ ಆಗಬೇಕು. ಹೀಗೆ ಒಂದು ಲಕ್ಷ ಸಾಲದಲ್ಲಿ ಮೂವತ್ತಾರು ಸಾವಿರ ಕಳೆದ್ರೆ ಉಳಿದ ಅರವತ್ನಾಲ್ಕು ಸಾವಿರ ರೂಪಾಯಿಗೆ ಮಾತ್ರ ಎರಡನೇ ವರ್ಷ ಹದಿನಾರು ಪರ್ಸೆಂಟ್ ಬಡ್ಡಿ ಕಟ್ಟಬೇಕು. ಅಂದ್ರೆ ಎರಡನೇ ವರ್ಷ ಅರವತ್ನಾಲ್ಕು ಸಾವಿರಕ್ಕೆ ಹದಿನಾರು ಪರ್ಸೆಂಟ್ ಬಡ್ಡಿ ಅಂದ್ರೆ ಎಂಟರಿಂದ ಹತ್ತು ಸಾವಿರ ಮಾತ್ರ ವಾರ್ಷಿಕ ಬಡ್ಡಿ ಇರುತ್ತೆ. ಆದ್ರೆ ಎರಡನೇ ವರ್ಷವೂ ಪ್ರತಿ ವಾರ ಒಂದು ಸಾವಿರ ರೂಪಾಯಿ ಕಂತು ಕಟ್ಟಿದ್ರೆ ಆಗಲೂ ಐವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಎರಡನೇ ವರ್ಷವೂ ಕಟ್ಟಿದ ಐವತ್ತೆರಡು ಸಾವಿರ ರೂಪಾಯಿಯಲ್ಲಿ ಎಂಟರಿಂದ ಹತ್ತು ಸಾವಿರ ಬಡ್ಡಿಗೆ ಹೋದ್ರೆ ಉಳಿದ ನಲವತ್ತೆರಡು ಸಾವಿರ ರೂಪಾಯಿ ಅಸಲಿಗೆ ಜಮೆ ಆಗ್ಬೇಕು. ಅಂದ್ರೆ ಎರಡು ವರ್ಷದಲ್ಲಿ ತೆಗೆದುಕೊಂಡ ಸಾಲದಲ್ಲಿ ಒಟ್ಟು ಎಪ್ಪತ್ತೆಂಟು ಸಾವಿರ ಅಸಲಿಗೆ ಜಮೆಯಾಗುತ್ತೆ. ಇನ್ನು ಮೂರನೇ ವರ್ಷ ಬಡ್ಡಿ ಪಾವತಿ ಮಾಡಬೇಕಾಗೋದು ಉಳಿದ ಇಪ್ಪತ್ಮೂರು ಸಾವಿರ ರೂಪಾಯಿಗೆ ಮಾತ್ರ. ಆದ್ರೆ ಮೂರನೇ ವರ್ಷವೂ ವಾರ ವಾರ ಒಂದು ಸಾವಿರ ರೂಪಾಯಿಯಂತೆ ಕಂತು ಕಟ್ಟಿದ್ರೆ ಐವತ್ತೆರಡು ಕಂತುಗಳಿಗೆ ಒಟ್ಟು ಐವತ್ತೆರಡು ಸಾವಿರವಾಗುತ್ತೆ. ಇಪ್ಪತ್ಮೂರು ಸಾವಿರಕ್ಕೆ ಹದಿನಾರು ಪರ್ಸೆಂಟ್ ವಾರ್ಷಿಕ ಬಡ್ಡಿ ಅಂದ್ರೆ ಮೂರ್ ಸಾವಿರದ ಐದ್ನೂರರಿಂದ ಮೂರು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಮೂರನೇ ವರ್ಷ ಕಟ್ಟಿದ ಐವತ್ತೆರಡು ಸಾವಿರ ರೂಪಾಯಿಯಲ್ಲಿ ನಾಲ್ಕು ಸಾವಿರ ಬಡ್ಡಿಗೆ ಹೋಗುತ್ತೆ, ಇಪ್ಪತ್ಮೂರು ಸಾವಿರ ಉಳಿದ ಜಮೆಗೆ ಕಟ್ ಮಾಡಲಾಗುತ್ತೆ. ಅಂದ್ರೂ ಇನ್ನು ಹೆಚ್ಚುವರಿಯಾಗಿ ಇಪ್ಪತ್ತೈದು ಸಾವಿರ ಉಳಿಯುತ್ತೆ. ಹೀಗೆ ಒಬ್ಬರಿಂದ ಸರಾಸರಿ ಇಪ್ಪತ್ತೈದು ಸಾವಿರ ಉಳಿದ್ರೆ ಲಕ್ಷಾಂತರ ಮಂದಿ ವಾರ ವಾರ ಕಂತು ಕಟ್ತಿದ್ದಾರೆ. ಅವರೆಲ್ಲ ಐದು ಲಕ್ಷ ಏಳು ಲಕ್ಷ ಅಂತೆಲ್ಲ ಸಾಲ ಪಡೆದುಕೊಂಡಿದ್ದಾರೆ. ಅವರ ವಾರದ ಕಂತುಗಳನ್ನ ಒಮ್ಮೆ ಕಂತು ಲೆಕ್ಕಾಚಾರ ಮಾಡಿದ್ರೆ ಆಗ ಗೊತ್ತಾಗುತ್ತೆ ಜನ ಪಡೆದ ಸಾಲಕ್ಕಿಂತ ಎಷ್ಟು ಪಟ್ಟು ಅಧಿಕವಾಗಿ ಬಡ್ಡಿಯ ಹಣ ಪಾವತಿಸುತ್ತಿದ್ದಾರೆ ಎನ್ನುವುದು ಗೊತ್ತಾಗುತ್ತೆ. ಸ್ನೇಹಿತರೆ, ಇದು ಕೇವಲ ಸದ್ಯ ವಾರಕ್ಕೊಮ್ಮೆ ಕಂತು ಕಟ್ಟುತ್ತಿರೋರ ಪ್ರಕಾರ ಸರಾಸರಿ ಲೆಕ್ಕಾಚಾರದ ವಿವರವಷ್ಟೇ. ಆದ್ರೆ ಅಸಲಿಗೆ ಬ್ಯಾಂಕ್ಗಳಲ್ಲಿ ನೀಡೋ ಬಡ್ಡಿ ವ್ಯವಹಾರಕ್ಕೂ ವಾರದ ಕಂತು ಬಡ್ಡಿ ಕಟ್ಟುವ ವ್ಯವಹಾರಕ್ಕೂ ತುಂಬಾನೇ ವ್ಯತ್ಯಾಸಗಳಿವೆ, ಗೊಂದಲಗಳೂ ಇವೆ. ಆ ಗೊಂದಲಗಳಿಂದಲೇ ಜನ ಕೂಡ ದಿಕ್ಕೆಟ್ಟು ಕಂಗಾಲಾಗಿರೋದು. ಇದೇ ಕಾರಣಕ್ಕೆ ನಾವು ಹೇಳ್ತಿರೋದು, ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ರೆ ಸಾಲದು, ಆರ್ ಬಿ ಐ ನಿಂದ ಲೈಸೆನ್ಸ್ ಪಡೆದಿದ್ರು ಪಡೆಯದಿದ್ರು ಮೈಕ್ರೋ ಫೈನಾನ್ಸ್ ಆಗಲಿ ಅಥವಾ ಸಾಲ ಕೊಡುವ ಸಂಘ ಸಂಸ್ಥೆಗಳಾಗಲಿ ಏಜೆಂಟರಂತೆ ಕೆಲಸ ಮಾಡೋರನ್ನಾಗಲಿ ಸಮಗ್ರವಾಗಿ ನಿಷ್ಪಕ್ಷಪಾತವಾಗಿ ತನಿಖೆಗೆ ಒಳಪಡಿಸಬೇಕು. ಯಾವ ಯಾವ ಸಂಘ ಸಂಸ್ಥೆ, ಯಾವ ಯಾವ ಫೈನಾನ್ಸ್ ಕಂಪನಿಗಳು ಜನರು ಪಡೆಯೋ ಅಲ್ಪ ಸಾಲಕ್ಕೆ ಎಷ್ಟು ಪಟ್ಟು ಹೆಚ್ಚಾಗಿ ಬಡ್ಡಿ ಕಟ್ಟಿಸಿಕೊಳ್ತಿದೆ, ಹೇಗೆಲ್ಲ ಜನರನ್ನ ನಯವಾಗಿ ವಂಚಿಸ್ತಿದೆ ಎನ್ನುವ ಸತ್ಯಾಸತ್ಯತೆಯನ್ನ ತಿಳಿದು ಅಂತಹವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ಸುಗ್ರೀವಾಜ್ಞೆಗಳು ಎಷ್ಟೇ ಜಾರಿಯಾದ್ರೂ ಅವಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಇರೋದಿಲ್ಲ. ಸ್ನೇಹಿತರೆ, ಇವತ್ತು ವಾರದ ಕಂತು ಕಟ್ಟುವ ವಿಚಾರದಲ್ಲಿ ಜನರು ಹೇಗೆ ಹೆಚ್ಚುವರಿಯಾಗಿ ಹಣ ಪಾವತಿಸುತ್ತಿದ್ದಾರೆ ಅಂತ ಹೇಳಿದ್ವಿ. ಮುಂದಿನ ಎಪಿಸೋಡ್ ನಲ್ಲಿ ತಿಂಗಳಿಗೊಮ್ಮೆ ಕಂತು ಕಟ್ಟೋರು ಎಷ್ಟೆಷ್ಟು ಬಡ್ಡಿ ಪಾವತಿಸುತ್ತಿದ್ದಾರೆ, ಅಲ್ಪ ಸಾಲಕ್ಕೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣ ಕಟ್ಟುತ್ತಾರೆ ಎನ್ನುವ ಕಂಪ್ಲೀಟ್ ವಿವರವನ್ನ ಒಂದಷ್ಟು ದಾಖಲೆ ಸಮೇತ ನಿಮ್ಮ ಮುಂದೆ ಇಡ್ತೀವಿ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.